ಅಯ್ಯೋ ದೇವ್ರೆ ಇಷ್ಟು ಮಳೆ ಬರ್ತಾ ಇದೆ ಟೈಮ್ ಬೇರೆ ಆರು ಗಂಟೆ ಆಯ್ತು ನಮ್ಮ ರಮ್ಯಾ ಕೂಡ ಕಾಲೇಜಿಂದ ಇನ್ನೂ ಬಂದಿಲ್ಲ ನಮ್ಮ ಯಜಮಾನ್ರು ಕೂಡ ಇನ್ನೂ ಬಂದಿಲ್ಲ ಏನಾಯ್ತೋ ಏನೋ ಈ ರಮ್ಯಾ ಐದು ಗಂಟೆ ಅಷ್ಟರ ಮನೇಲಿರೋಳು ಈಗ ನೋಡಿದ್ರೆ ಆರು ಗಂಟೆ ಆರೂವರೆ ಆಗ್ತಾ ಇದೆ ಇನ್ನೇನೋ ಇವತ್ತು ಮಳೆ ಬೇರೆ ಇಟ್ಕೊಂಡಿರೋದ್ರಿಂದ ಆರು ಗಂಟೆಗೆ ಒಳಗೆ ಆಗಿದೆ ನನ್ನ ಮಗಳು ಎಲ್ಲಿ ಹೋದ್ಲು ಗೊತ್ತು ಏನೋ ಮನ್ಸರ್ ಏನೋ ಒಂಥರ ತಳಮಳ ಅದು ಯಾಕೆ ಅಂತ ನಂಗೆ ಗೊತ್ತಾಗ್ತಿಲ್ವಲ್ಲ ಅಯ್ಯೋ ಇವರು ಬರೀ ಎರಡು ಗಂಟೆ ಆಯಿತು ಹೋಗಿ ಹೋಗಿ ಒಂದು ಗಂಟೆಲೇ ವಾಪಸ್ ಬರ್ತೀನಿ ಅಂತ ಹೇಳಿದವರು ಎರಡು ಗಂಟೆ ಆದ್ರೂ ಇನ್ನೂ ಬಂದಿಲ್ಲ ಎಲ್ಲಿ ಮಳೇಲಿ ಸಿಗಾಕೊಂಡಿದ್ದಾರೋ ಏನೋ ಛತ್ರಿ ತಗೊಂಡು ಹೋಗಿದಾರೆ ಆದ್ರೂ ಇಷ್ಟದಾದರೂ ಬಂದಿಲ್ಲ ಅಂದರೆ ನನ್ಗೆ ಯಾಕೋ ಮನ್ಸಿಗೆ ಕೇಳ್ತಾನೆ ಇಲ್ಲ ಏನಾಯ್ತೋ ಏನೋ ಇಬ್ಬರಿಗೆ ಅಂತ ತುಂಬ ಗಾಬರಿ ಆಗ್ತಿದೆ ಇಬ್ರು ಮನೆಗೆ ಬರೋವರೆಗೂ ನನಗೆ ಸಮಾಧಾನ ಇಲ್ಲ ಅಪ್ಪ ದೇವ್ರೆ ಇಬ್ರಿಗೂ ಏನು ತೊಂದರೆ ಆಗದೆ ಇರಲಪ್ಪ ನನ್ನ ಮಗಳು ಆದಷ್ಟು ಬೇಗ ಮನೆಗೆ ಬರಲಿ ಹೆಣ್ಮಕ್ಳು ಆಚೆಗೆ ಹೋದ್ರೇ ಭಯ ಆದರೆಲ್ಲ ಈ ಟೈಮ್ ಕರೆಕ್ಟಾಗಿ ಮನೆಗೆ ಬಂದಿಲ್ಲ ಅಂದರೆ ನನಗಂತ ಎಷ್ಟು ಟೆನ್ಷನ್ ಆಗುತ್ತೆ ಅಂದರೆ ಏನು ಅರ್ಥ ಆಗಬೇಕು ಆ ಹಾಂ ನಿಧನಾ ನಿಜನಾ ನಿಧಾನಕ್ಕೆ ಬನ್ನಿ ಹಾಂ ಇದೇನಾ ನಿಮ್ಮನೆ ಹಾಂ ಹೌದಪ್ಪ ಇದೆ ಇದೇ ನಮ್ಮನೆ ಸರಿ ಹುಷಾರಾಗಿ ಹೋಗಿ ಒಳಗಡೆ ನಾನು ನಿನ್ನ ಹೊಡ್ತೀನಿ ಅಯ್ಯೋ ಹೇಗಪ್ಪ ಹೇಗೆ ಕಳ್ಸ್ಕೊಡೋದು ನಿನ್ನನ್ನು ಬಾ ಒಳಗಡೆ ಬಾ ಮನೆವರೆಗೂ ಬಂದಿದ್ಯಾ ನಿನ್ನ ಸಹಾಯನ ನಾನು ಮರೆಯೋಕ್ಕಾಗತ್ತೇನಪ್ಪ ಬಾ ಒಳಗಡೆ ಬಾ ಇಲ್ಲ ಇಲ್ಲ ಪರವಾಗಿಲ್ಲ ಬಿಡಿ ಬಾರಪ್ಪ ಇಲ್ಲಿ ಬಾ ಅದು ಸರಿ ಸರಿ ಬನ್ನಿ ರೀ ಸರಿಂದೀ ಸತ್ಯವ್ರೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ ನೀವು ಬಂದಿಲ್ಲ ಸಮಾಧಾನನೇ ಇಲ್ಲ ರೀ ಸಂಜೆಯಿಂದ ಏನೋ ಒಂಥರ ಅದು ಅಲ್ಲದೆ ನೀವು ಹೋಗಿ ಒಂದ್ ಗಂಟೆಲಿ ಬರ್ತೀನಿ ಅಂತ ಹೇಳಿದವರು ಎರಡು ಗಂಟೆ ಆದ್ರೂ ನೀವು ಬರ್ಲಿಲ್ಲ ನನಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ ಹೊರಗಡೆ ನೋಡಿದ್ರೆ ಗುಡ್ಗು ಸಿಡ್ಲು ಮಿಂಚು ಮಳೆ ಅಷ್ಟ ಜೋರ್ ಮಳೆ ಒಂದ್ ಲೋಟ ನೀರ್ ತಗೊಂಡ್ ಎಷ್ಟೊತ್ತು ನಿಂತ್ಕೋತಿಯ ಬರಪ ಇಲ್ಲಿ ಇಲ್ಲಿ ಪರವಾಗಿಲ್ಲ ಬಿಡಿ ನೀವು ದೊಡ್ಡೋರು ನಿಮ್ ಮುಂದೆ ನಾನ್ ಕೂತ್ಕೊಳ್ಳೋದು ಅಷ್ಟಾಗಿ ಸರಿ ಇರೋದಿಲ್ಲ ನಿನ್ ಮಾತು ತಪ್ಪಲ್ಲ ಆದ್ರೂ ನನಗೆ ಇಷ್ಟೊಂದು ಸಹಾಯ ಮಾಡಿದ್ಯಲ್ಲಪ್ಪ ಈ ಋಣ ತೀರ್ಸಕ್ಕಾಗುತ್ತಾ ಈಗಿನ ಕಾಲದಲ್ಲಿ ಕಡು ಮುಂದೆ ಸಾಯ್ತಾ ಇದ್ರು ನಮ್ಗೆ ಆಗ್ಬೇಕಪ್ಪ ಪೊಲೀಸ್ ಕೈ ಪೊಲೀಸ್ ಕೇಸ್ ಆಗ್ಬಿಡುತ್ತೆ ಅಂತ ದೂರನೇ ನಿಂತ್ಕೊಂಡು ನೋಡ್ತಿರ್ತಾರೆ ಕಣಪ್ಪ ಅಂತದ್ರಲ್ಲಿ ನೀನು ಮನೆ ತನಕ ಬಿಟ್ಟಿದ್ಯಾ ಈಗಿನ ಕಾಲದಲ್ಲಿ ಯಾರಪ್ಪ ಸಹಾಯ ಮಾಡ್ತಾರೆ ಎದೆ ನೋವು ಅಂತ ನಿಂತ್ಕೊಂಡಿರೋನ್ನ ಮನೆ ತನಕ ಕರ್ಕೊಬಂದು ಬಿಟ್ಟಿದ್ಯಲ್ಲಪ್ಪಾ

ಏನಾಗಿಲ್ಲ ಇವಾಗ ನಾನು ಆರಾಮಾಗಿದ್ದೀನಿ ಪಾಪ ಇವರು ನನಗಲ್ಲಿ ದಾರಿನಲ್ಲಿ ಸಿಕ್ಕಿದ್ರು ಎದೆ ನೋವು ಸ್ವಲ್ಪ ಜಾಸ್ತಿನೇ ಆಯಿತು ಛತ್ರಿ ಇಡ್ಕೊಂಡು ಬರ್ತಾ ಇದ್ದೆ ಅದು ಏನಾಯಿತು ಗೊತ್ತಿಲ್ಲ ಬರ್ತಿ ಯಾಕೋ ಸ್ವಲ್ಪ ತಲೆ ಸುತ್ತದಂಗಾಯ್ತು ಎದೆ ನೋವು ಬಂತು ಛತ್ರಿ ಹಾಗೆ ಬಿಟ್ಬಿಟ್ಟೆ ಆ ಟೈಮ್ನಲ್ಲಿ ಪಾಪ ಇವರು ಬಂದು ನನಗೆ ಸಹಾಯ ಮಾಡಿ ಆಮೇಲೆ ಇವ್ರ ಮನೆಗೆ ಕರ್ಕೊಂಡೋಗಿದ್ರು ಅಲ್ಲೊಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಆಮೇಲೆ ಪಾಪ ಮನೆ ತನಕ ಬಿಟ್ಟು ಬರ್ತೀನಿ ಬನ್ನಿ ಅಂತ ಕರ್ಕೊ ಬಂದ್ರು ಹೌದೇನಪ್ಪ ನಿನ್ನಿಂದ ಬಹಳ ಉಪಕಾರ ಆಯ್ತು ನಮಗೆ ನಿನ್ ಋಣ ನಾವು ಹೇಗ್ ತೀರ್ಸ್ಬೇಕಂತ ಗೊತ್ತಾಗ್ತಿಲ್ಲ ಕಣಪ್ಪ ಇವತ್ತು ನಮ್ಮ ಯಜಮಾನ್ರು ಜೀವ ನಿನ್ನಿಂದ ಉಳಿದಿದೆ ಬಹಳ ಉಪಕಾರ ಆಯ್ತಪ್ಪ ಬಹಳ ಉಪಕಾರ ಆಯ್ತು ಅಯ್ಯೋ ಇಲ್ಲಿ ಬಿಡಿ ಪರವಾಗಿಲ್ಲ ಅದೇ ಟೈಮ್ಗೆ ನಾನು ಅಲ್ಲಿ ಬಂದೆ ಹಂಗಾಗಿ ಕಷ್ಟಲ್ಲಿರೋರ್ಗೆ ಸಹಾಯ ಮಾಡ್ಬೇಕಲ್ವಾ ಈ ತರ ಇರುವಾಗ ಒಬ್ರುನೇ ಮನೆ ಕಳ್ಸೋದು ಬೇಡ ಅಂತ ಅನಿಸ್ತು ಅದಕ್ಕೆ ನಾನೇ ಮನೆಯವರೆಗೂ ಕರ್ಕೊಬಂದ್ಬಿಟ್ಟೆ ಹುಷಾರಾಗಿ ನೋಡ್ಕೊಳ್ಳಿ ಸ್ವಲ್ಪ ಆಸ್ಪತ್ರೆಗೆ ತೋರಿಸಿ ಏನಾದರೂ ಸಮಸ್ಯೆ ಇದ್ರೆ ಚಿಕ್ಕದಾಗಿದ್ದಾಗಲೇ ಕಂಡಿಟ್ಕೊಂಡು ಅದಕ್ಕೆ ಪರಿಹಾರ ತಗೊಳ್ಳಿ ಅಲ್ಲ ಕಣಪ್ಪ ಯಾವತ್ತಿವ್ರಿಗೆ ಈ ರೀತಿ ಎದೆನೋ ಬಂದಿಲ್ಲ ಇದ್ದಕ್ಕಿದ್ದಂಗೆ ಎದೆನೋ ಬಂದೈತೆ ಅಂದ್ರೆ ಅಯ್ಯೋ ಏನು ಕತೆನೋ ಏನೋ ರೀ ನಾಳೆನೇ ಆಸ್ಪತ್ರೆಗೆ ಹೋಗ್ಬಿಡೋಣ ಅದೇನೇನ್ ಚೆಕ್ಅಪ್ ಆಗುತ್ತೋ ಎಲ್ಲಾನು ಮಾಡಿಸ್ಬಿಡೋಣ ಭಾರತಿ ನೀನ್ ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ಯಾ ನನ್ಗೆ ಏನು ಆಗಿಲ್ಲ ಪಾರ್ಥಿ ಅಯ್ಯೋ ಬೇಡ ಕಣಪ್ಪ ನನ್ನ ಮಾತು ಕೇಳಿ ನಮಗಿರೋದ್ ಆಸರೆ ಅಂತ ನೀವೊಬ್ರೆ ನಿಮಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ನನ್ನ ಕತೆ ಏನು ನನ್ನ ಮಗಳ ಕತೆ ಏನು ಇಲ್ಲ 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 ಅದೆಲ್ಲ ನನ್ ಕೈಲಿ ಆಗೋದಿಲ್ಲ ನಾಳೆನೇ ಆಸ್ಪತ್ರೆಗೆ ಹೋಗ್ತಾ ಇದೀವ ಅಷ್ಟೇ ಅಯ್ಯೋ ಕೆಮ್ತಾ ಇದ್ದೀರಾ ತಗೊಳ್ಳಿ ತಗೊಳ್ಳಿ ಮೊದಲು ನೀರು ಕುಡೀರಿ ನೀವು ಇವಾಗ ಸ್ವಲ್ಪ ಸಮಾಧಾನ ಆಯ್ತು ಭಾರತಿ ರೀ ನೀವ್ ಯಾಕೋ ತುಂಬಾ ಆಯಾಸ ಮಾಡ್ಕೊಡಿರಂಗಿದ್ದೀರಾ ಬನ್ನಿ ಸ್ವಲ್ಪ ಮಲ್ಕೋ ಬನ್ನಿ ಅಡಿಗೆ ಆದಮೇಲೆ ನಾನೇ ಊಟ ತಂದ್ಕೊಡ್ತೀನಿ ಹಾ ಹಾ ಭಾರತಿ ಆಯ್ತು ನೋಡಪ್ಪ ಬಾರಪ್ಪ ಕುತ್ಕೋ ಇಲ್ಲ ಬಿಡಿ ಪರವಾಗಿಲ್ಲ ನಾನು ಹೊಡ್ತೀನಿ ಎಕ್ಸ್ಕ್ಯೂಸ್ ಮೀ ಸ್ವಲ್ಪ ಜಾಗ ಬಿಡಿ ಏ ರಮ್ಯಾ ರಮ್ಯಾ ನಿಂತ್ಕೊಳ್ಳಿ ಎಲ್ಲ ಹೋಗಿದೆ ಇಷ್ಟತ್ತು ರಮ್ಯಾ ಊಟ ಮಾಡ್ಬಾ ನಂಗೇನು ಬೇಡಮ್ಮ ಭಾರತಿ ಅವಳು ಕಾಲೇಜಿಂದ ಬಂದಿದಳಲ್ಲ ಪಾಪ ಮಳೆ ಬೇರೆ ಅಲ್ಲಿಲಿ ನಿಂತ್ಕೊಂಡು ಬಂದಿದಳೋ ಏನೋ ಸುಸ್ತಾಗಿರ್ತಾಳೆ ಬಿಡು ಊಟ ಏನ್ ಬೇಡ ಅಂದ್ರೆ ಏನ್ ಬಲ್ವಂತ ಮಾಡಕ್ ಹೋಗ್ಬೇಡ ಬಿಡು ಸರಿ ರೀ ನೋಡ್ತೀನಿ ರೀ ಊಟ ತಗೊಂಡು ಹೋಗ್ತೀನಿ ಬೇಡ ಅಂದ್ರೆ ಇನ್ನೇನ್ ಮಾಡಕ್ ಆಗುತ್ತೆ ಬಿಡಿ ನಿಮಗೆ ನಿಮಗೆ ಊಟ ತಗೊಂಡ್ಬರ್ತೀನಿ ಆ ಸರಿ ಬರ್ತೀ ನಾನು ಸ್ವಲ್ಪ ಮಲ್ಕೊಂಡಿರ್ತೀನಿ ಅಡುಗೆ ಆದಮೇಲೆ ಎದಳ್ಸು ಹಾ ಹಾ ಆಯ್ತು ಆ ನೋಡಪ್ಪ ಬಾರಪ್ಪ ಪಕ್ಕ ಕೂತ್ಕೋ ಊಟ ಮಾಡ್ಕೊಂಡು ಹೋಗುವಂತೆ ಕೂತ್ಕೋ ಇಲ್ಲ ಬಿಡಿ ಪರವಾಗಿಲ್ಲ ಅಯ್ಯೋ ನನ್ನ ಮಾತು ಕೇಳಪ್ಪ ನೀನ್ ಸಂಕೋಚ ಪಡ್ಕೋದಿದೀಯ ಅಂತ ನನಗೆ ಗೊತ್ತು ಇವತ್ತು ನಮ್ಮ ಯಜಮಾನ್ರು ಹುಷಾರಾಗಿ ಮನೆಗೆ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನೀನೇ ಕಣಪ್ಪ ಬಾರಪ್ಪ ಇಲ್ಲ ಅಂತ ಹೇಳ ಬಿಡ ಬಾ ಕೂತ್ಕೋ ಬಾ ಅಂದಾಗೇ ನಿಮ್ಮದು ಯಾವರಪ್ಪ ನಮ್ದು ಇಲ್ಲೇ ಇಲ್ಲಿಂದ 1 ಕಿಲೋಮೀಟರ್ ಆಗುತ್ತೆ ಸೋಳ್ಳಿ ಅಂತ ಸೋಳ್ಳಿ ಹಾ ಇಲ್ಲೇ ಇಲ್ಲಲ್ವಾ ಹಾ ಹಾ ಅತ್ರದಲ್ಲೇ ಇದೆ ಹಾ ಒಳ್ಳೇದಾಯಿತು ಹಾಗಿದ್ರೆ ನೀನ್ ಮತ್ತೆ ಹೋಗೋದಕ್ಕೆ ಸರಿ ಹೋಗುತ್ತೆ ತಡ ಏನಾಗೋದಿಲ್ಲ ತಡ ಆಗುತ್ತೆ ಅಂತ ಅಲ್ಲ ಸುಮ್ಮನೆ ನಿಮ್ಗೆ ಯಾಕ ತೊಂದ್ರೆ ಅಂತ ಅಯ್ಯೋ ತೊಂದ್ರೆಗಿಂದ್ರೆ ಏನಿಲ್ಲ ಬಿಡಪ್ಪ ಇರಪ್ಪ ಇಲ್ಲೇ ಕೂತ್ಕೊಂಡು ಟಿವಿ ನೋಡ್ತಾ ಇರು ನಾನು ಹೋಗಿ ಬೇಗ ಏನಾದ್ರೂ ಮಾಡ್ಕೊಂಡು ತಕೊಂಡು ಬರ್ತೀನಿ ಹಾ ನಾನು ನಾನು ಯಾರಿಗೂ ಇಷ್ಟ ಆಗೋದಿಲ್ವಾ ಅಷ್ಟೀನಾ ನಾನು ನಾನು ಅನ್ಕೊಂಡಿದ್ದೆ ನನ್ಗಿಂತ ಸಂತೆ ಯಾರ ಇಲ್ಲ ಈ ಪ್ರಪಂಚದಲ್ಲಿ ಅಂತ ಕೊಂಡ್ರೆ ನನ್ ನನ್ ಕಣ್ಣು ಮುಂದೆನೆ ನನ್ ಫ್ರೆಂಡ್ ಪ್ರಪೋಸ್ ಮಾಡಿಬಿಟ್ನಲ್ಲ ಈ ನೋನ ಸಹಿಸ್ಕೊಳ್ಳೋದಿಲ್ಲ ನನ್ಗೆಲ್ಲ ಆಗೋದಿಲ್ಲ ಮನೆಯಲ್ಲಿ ಎಷ್ಟು ಬಂದ್ ಎಷ್ಟು ಬಲವಂತ ಮಾಡಿದ್ರು ಮಜೆ ಮಾಡ್ಕೋ ಮದ್ವೆ ಮಾಡ್ಕೋತ ಆದರೆ ನಾನು ಬೇಡ ಬೇಡ ಅಂತ ಹೇಳ್ಕೊಂಡು ಬಂದೆ ಯಾವುದಕ್ಕೋಸ್ಕರ ನಾನು ಅವನನ್ನು ಇಷ್ಟಪಡ್ತಿದ್ದೆ ಅಂತ ಅವನ ಒಂದೇ ಒಂದು ಕಾರಣಕ್ಕೆ ಆದ್ರೆ ಮೇಲೆ ಇಲ್ಲ ಯಾವ ಇಂಟ್ರೆಸ್ಟೂ ಇಲ್ಲ ಈ ಜೀವನದ ಮೇಲೂ ಇಲ್ಲ ಹೌದು ನಾನ್ ಬದ್ಕಿರ್ಬಾರ್ದು ಹಾ ಹಾ ನಾನ್ ನಾನ್ ಹೀಗೆ ಮಾಡ್ತೀನಿ ಹೀಗೆ ಮಾಡೋದಾ ಸರಿ ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ಇವತ್ತಿನ ಸ್ಟೋರಿ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ ಮತ್ತೆ ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದೀರೋ ದಯವಿಟ್ಟು ಸಪೋರ್ಟ್ ಮಾಡಿ ಮತ್ತು ಹಳೆ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ ಯಾಕಂದರೆ ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿನ ಮಾಡಿಬಿಟ್ಟು ಇದ್ದೀವಿ ಹಾಗಾಗಿ ನೀವು ನಾವು ಹಾಕೋ ಪ್ರತಿಯೊಂದು ವಿಡಿಯೋನ ನೋಡೋದ್ರಿಂದ ನಿಮಗೆ ನಾವೆಲ್ಲ ನಾವು ಹಾಕೋ ಅಂಥ ಎಲ್ಲ ಸ್ಟೋರಿ ಅಂದರೆ ಎಲ್ಲ ವೀಡಿಯೋಗಳನ್ನು ನಿಮಗೆ ಅರ್ಥ ಆಗುತ್ತೆ ಯಾಕೆ ಅಂದರೆ ಫ್ರೆಂಡ್ಸ್ ಒಂದು ಸೀರಿಯಲ್ ಸ್ಟೋರಿ ಅಂತ ಅಂದರೆ ಒಂದಕ್ಕೊಂದು ಲಿಂಕ್ ಇದ್ದೇ ಇರುತ್ತೆ ಹಾಗಾಗಿ ನೀವು ಮೊದಲನೇ ಎಪಿಸೋಡಿಂದ ನೋಡ್ಕೊಂಡು ಬಂದರೆ ನಮ್ಮ ಫುಲ್ ಸ್ಟೋರಿ ನಿಮಗೆ ಅರ್ಥ ಆಗುತ್ತೆ ಹಾಂ ಮತ್ತು ಫ್ರೆಂಡ್ಸ್ ಇವತ್ತು ವೀಡಿಯೋ ಹಾಕೋದಕ್ಕೆ ಸ್ವಲ್ಪ ತಡ ಆಯಿತು ದಯವಿಟ್ಟು ಕ್ಷಮಿಸಿ ಸ್ವಲ್ಪ ಆಚೆ ಈಚೆ ಹೆಚ್ಚು ಕಮ್ಮಿ ಆದ್ರೂ ಟೈಮಿಂಗ್ಸು ಡೈಲಿ ವೀಡಿಯೋ ಹಾಕೋದಂತೂ ಮಿಸ್ ಆಗೋದಿಲ್ಲ ನಮ್ಮ ವೀಡಿಯೋ ಟೈಮಿಂಗ್ಸ್ ಬಂದ್ಬಿಟ್ಟು ಡೈಲಿ ರಾತ್ರಿ ಎಂಟು ಗಂಟೆಗೆ ಇನ್ನೊಂದ್ಸಲಿ ಕೇಳಿಸ್ಕೊಳ್ಳಿ ಡೈಲಿ ಒಂದು ಎಪಿಸೋಡ್ ಪ್ರಸಾರ ಆಗುತ್ತೆ ನಮ್ಮ ಚಾನಲಲ್ಲಿ ಟೈಮಿಂಗ್ಸ್ ಬಂದ್ಬಿಟ್ಟು ರಾತ್ರಿ ಎಂಟು ಗಂಟೆಗೆ ಹಾಂ ಮುಂದಿನ ವೀಡಿಯೋದಲ್ಲಿ ನಮ್ಮ ಸ್ಟೋರಿ ಕಂಟಿನ್ಯೂ ಆಗುತ್ತೆ ಮುಂದಿನ ವೀಡಿಯೋ ಅಂತ ಅಂದರೆ ನಾಳೆ ಎಂಟು ಗಂಟೆಗೆ ರಾತ್ರಿ